ಇವತ್ತು ನಾವು ಚನ್ನರಾಯಪಟ್ಟಣ ತಾಲೂಕಿನವರು. ಇವತ್ತೇನು ಈ ಬೃಹತ್ ಹಾಸನ ಸಮಾವೇಶ ಶಕ್ತಿ ಪ್ರದರ್ಶನ ಐತೆ. ಕಾಂಗ್ರೆಸ್ ಒಡೆದ ಮನೆ ಅಂತ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಅಪಪ್ರಚಾರ ಮಾಡ್ತಾವ್ರೆ. ಇವತ್ತು ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಕತೆ ಏನಾಗಿದೆ ಅಂತ ರಾಜ್ಯದಲ್ಲಿ ಗೊತ್ತು. ಒಂದು ಎರಡು ಜನ ಅಲ್ಲ, ನೂರ ನಲವತ್ತು ಜನ ಶಾಸಕರನ್ನ ಈ ನಮ್ಮ ಕರ್ನಾಟಕ ರಾಜ್ಯ ಇವತ್ತು ಶಕ್ತಿ ತುಂಬಿ ಇವತ್ತು ಚುನಾಯಿತ ಸರ್ಕಾರ ಮಾಡೈತೆ. ಇವರು ಮಾತೆತ್ತಿರ ಸರ್ಕಾರ ಬೀಳಿಸ್ತೀನಿ ಸರ್ಕಾರ ಬೀಳಿಸ್ತೀನಿ, ಇವ್ರ ಯೋಗ್ಯತೆಗೆ ಹದಿನೆಂಟು ಜನ ಗೆದ್ದವ್ರೆ. ಅವ್ರ ಯೋಗ್ಯತೆಗೆ ಆಪರೇಷನ್ ಕಮಲ ಮಾಡಿ ಸರ್ಕಾರ ರಚನೆ ಮಾಡಬೇಕು. ನೂರ ಮೂವತ್ತೆಂಟು ಜನ ಶಾಸಕರನ್ನ ಶಕ್ತಿ ತುಂಬಿ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ನೇತೃತ್ವದಲ್ಲಿ ಇವತ್ತು ರಾಜ್ಯದಲ್ಲಿ ಸರ್ಕಾರ ನಡೀತಾ ಇದೆ. ಆದ್ದರಿಂದ ಕಾಂಗ್ರೆಸ್ ಸರ್ಕಾರ ಇನ್ನು ಮುಂದಿನ ಎರಡು ಸಾವಿರದ ಇಪ್ಪತ್ತೆಂಟರ ಚುನಾವಣೆಗೂ ಮುಂದಿನ ಸರಿಗೂ ಪೂರ್ಣ ಬಹುಮತದೊಂದಿಗೆ ಏನು ಈ ರಾಜ್ಯದ ಜನರ ವಿಶ್ವಾಸ ಗಳಿಸೈತೆ, ಯಾವುದೇ ಒಡಕಿಲ್ಲ. ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಅವರು ಜೋಡೆತ್ತನಂಗೆ ಈ ರಾಜ್ಯ ಸರ್ಕಾರದ ಬಂಡಿ ಎಳ್ಕೊಂಡು ಹೋಯ್ತಾವ್ರೆ. ಎಲ್ಲ ಸಚಿವರು ಸಹ ಅವ್ರಿಗೆ ಒಗ್ಗಟ್ಟಿನಿಂದ ಅವ್ರ ಕಾರ್ಯತಂತ್ರಕ್ಕೆ, ಅವ್ರ ಕಾರ್ಯರೂಪಕ್ಕೆ ಅವ್ರು ಕೈ ಜೋಡಿಸ್ತಾ ಇದ್ದಾರೆ. ಆದ್ದರಿಂದ ಈ ಜೆ ಡಿ ಎಸ್ ಮತ್ತು ಬಿ ಜೆ ಪಿಯ ಒಂದು ಅಪಪ್ರಚಾರಕ್ಕೆ ರಾಜ್ಯದ ಜನತೆ ಕಿವಿಗೊಡೋದಿಲ್ಲ. ಏಕೆಂದರೆ ಈ ಕಳೆದ ಮೂರು ಉಪಚುನಾವಣೆ ಸಾಕ್ಷಿ. ಯಾಕೆಂದರೆ ಮೂಡ ಹಗರಣ ಇರ್ಬೋದು, ಕಾಂಗ್ರೆಸ್ ಒಡೆದ ಮನೆ ಅಂತ ಅವರು ಸುಮ್ಮನೆ ಅವರವರೇ ಬಿಂಬಿಸ್ಕೊಂಡ್ರು, ಅದು ಯಾವುದಕ್ಕೂ ಕಿವಿಗೊಡಲಿಲ್ಲ. ಚನ್ನಪಟ್ಟಣ ಆಗಿರ್ಬೋದು, ಶಿಗ್ಗಾವಿ ಆಗಿರ್ಬೋದು, ಹಾಗೂ ನಮ್ಮ ಬಳ್ಳಾರಿ ಸಂಡೂರು ಆಗಿರ್ಬೋದು, ಮೂರು ಉಪಚುನಾವಣೆಯ ಮೂಲಕ ಈ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಅವರು ಒಗ್ಗಟ್ಟಾಗಿದ್ದಾರೆ. ಕಾಂಗ್ರೆಸ್ ಪಕ್ಷ ಈ ರಾಜ್ಯದ ಜನತೆಗೆ ನೆರವಾಯ್ತದೆ ಅಂತ ತಿಳ್ಕೊಂಡು ನಮ್ಮ ಕಾಂಗ್ರೆಸ್ ಮತ್ತು ಡಿ ಕೆ ಶಿವಕುಮಾರ್ ಸಿದ್ದರಾಮಯ್ಯ ಸರ್ಕಾರಕ್ಕೆ ಆಶೀರ್ವಾದ ಮಾಡೋರೆ. ಮುಂದಿನ ಎರಡು ಸಾವಿರದ ಇಪ್ಪತ್ತೆಂಟರ ಸಾರ್ವತ್ರಿಕ ಚುನಾವಣೆಯಲ್ಲೂ ಪೂರ್ಣ ಬಹುಮತದೊಂದಿಗೆ ರಾಜ್ಯ ಸರ್ಕಾರಕ್ಕೆ ಮತ್ತೆ ಬರುತ್ತೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.
ಹಾಸನ ಸಮಾವೇಶದ ಬಗ್ಗೆ ಅನಿಸುತ್ತೆ ನಿಮಗೆ? Hassan J D S
Hassan ಸಮಾವೇಶದ ಬಗ್ಗೆ ಇಷ್ಟೇ. ಏಕೆಂದರೆ ಈ ರೇವಣ್ಣ ಮತ್ತು ದೇವೇಗೌಡರದ್ದು ಒಂದು ದೌರ್ಬ ದಬ್ಬಾಳಿಕೆ ಆಗ್ಬಿಟ್ಟಿತ್ತು. ಅದನ್ನು ನಮ್ಮ ಶ್ರೇಯಸ್ ಪಟೇಲ್ ಅವರು, ನಮ್ಮ ಯುವ ಸಂಸದರು, ಜಿ ಪುಟ್ಟಸ್ವಾಮಿಗೌಡರ ಮೊಮ್ಮಗ, ಈ ಹಿಂದೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಚುನಾವಣೆಯಲ್ಲಿ ಇದೇ ದೇವೇಗೌಡರನ್ನ ಪುಟ್ಟಸ್ವಾಮಿಗೌಡರು ಸೋಲಿಸಿ, ಒಬ್ಬ ಮಾಜಿ ಪ್ರಧಾನಿ ಸೋಲಿಸಿದ ಹೆಗ್ಗಳಿಕೆಗೆ ಕೀರ್ತಿ ಪಾತ್ರರಾಗಿದ್ದರು. ಹಾಗೆ ನಮ್ಮ ಪುಟ್ಟಸ್ವಾಮಿಗೌಡರ ಮೊಮ್ಮಗ ಶ್ರೇಯಸ್ ಪಟೇಲ್ ಸಹ ಇವತ್ತು ಹಿಡಿತಕ್ಕೆ ತಗೊಂಡವ್ರೆ ಹಾಸನ ಜಿಲ್ಲೆಯ. ಈಗ ಪ್ರೀತಮ್ ಗೌಡರು ಬರ್ತಾರೆ, ಇನ್ನು ಮತ್ತೆ ಎಲ್ಲ ನಮ್ಮ ಶಾಸಕರಾದ ಶಿವಲಿಂಗೇಗೌಡರವರೇ, ಅವ್ರಿಗೆ ಮಂತ್ರಿ ಸ್ಥಾನ ಸಿಗ್ತದೆ. ಸಂಪೂರ್ಣವಾಗಿ ಇಡೀ ಹಾಸನ ಜಿಲ್ಲೆ ಮತ್ತೆ ಕಾಂಗ್ರೆಸ್ ತೆಕ್ಕೆಗೆ ಜಾರ್ತದೆ. ಏನು ಈ ಶ್ರೀಕಂಠಯ್ಯನವರು, ಪುಟ್ಟಸ್ವಾಮಿಗೌಡರು ಎಂದ ಜಿ ಪುಟ್ಟಸ್ವಾಮಿಗೌಡರು ಹೆಂಗೆ ಹಾಸನ ಜಿಲ್ಲೆ ಹಿಡಿತದಲ್ಲಿತ್ತು, ಹಿಂಗೆ ದೇವೇಗೌಡರು ಮನೆಯಿಂದ ಜಾರ್ಕತ್ತದೆ. ಹಾಸನ ಜನತೆ ನನ್ನ ನೆಮ್ಮದಿಯಿಂದ ಬದುಕ್ತಾರೆ. ರಿಪಬ್ಲಿಕ್ ಹಾಸನ ಇರೋದು ಸಾರ್ವಜನಿಕರ ಹಾಸನ ಹಾಸನ ಆಯ್ತದೆ, ಅದರಲ್ಲಿ ಯಾವುದೇ ಅನುಮಾನ ಇಲ್ಲ. ರೇವಣ್ಣನ ಕುಟುಂಬದ ದಬ್ಬಾಳಿಕೆ ಅಡಗ್ಸೋಕ್ಕೆ ಹಾಸನ ಜಿಲ್ಲೆ ಜನ ಶ್ರೇಯಸ್ ಪಟೇಲ್ ಮತ್ತು ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್ ಜೊತೆ ನಿಂತವ್ರೆ ಅಂತ ಹೇಳ್ತಾ ಇದ್ದೀನಿ. ಹಾಸನ ಜನತೆಗೆ ಒಳ್ಳೇದಾಗಬೇಕು. ನಾನು ಒಬ್ಬ ಹಾಸನ ಜಿಲ್ಲೆಯ ಒಬ್ಬ ರೈತನ ಮಗ, ಒಕ್ಕಲಿಗನ ರೈತನ ಮಗನೇ.
ಸರ್ಕಾರ ಎರಡು ವರ್ಷ ಪೂರೈಸಿದೆ, ಸಿದ್ದರಾಮಯ್ಯ ಎರಡು ಸಲ ಸಿ ಎಂ ಆಗಿದ್ದಾರೆ, ಏನು ಸಿದ್ದರಾಮಯ್ಯ?
ಸಿದ್ದರಾಮಯ್ಯನವರು ಸಿದ್ದರಾಮಯ್ಯನವ್ರು ಬಂದು ಅವರು ಸ ಸರ್ವ ಜನದ ನಾಯಕ. ಏಕೆಂದರೆ ಯಾವುದೋ ಒಂದು ಜನಾಂಗಕ್ಕೆ ಸೀಮಿತ ಆಗಿಲ್ಲ. ಅದರಿಂದ ಸಿದ್ದರಾಮಯ್ಯನ ಇಡೀ ರಾಜ್ಯದ ಚಾ ಬೀದರ್ನಿಂದ ಚಾಮರಾಜನಗರದವರೆಗೂ ಸಿದ್ದರಾಮಯ್ಯಗೆ ತನ್ನದೇ ಆದಂತಹ ಜನ ಬೆಂಬಲ ಐತೆ. ಸಿದ್ದರಾಮಯ್ಯ ಯಾವುದೋ ಒಂದು ಸೀಮಿತ ಪ್ರದೇಶಕ್ಕೆ ಸೀಮಿತ ಜನಕ್ಕೆ ನಾಯಕ ಆಗಿಲ್ಲ. ಅದರಿಂದ ಸಿದ್ದರಾಮಯ್ಯ ಅವರು ಎರಡೆರಡು ಬಾರಿ ಮುಖ್ಯಮಂತ್ರಿ ಆಗಿರೋದು. ಸಿದ್ದರಾಮಯ್ಯ ನೋಡಿ, ಯಾವುದೇ ಸರ್ಕಾರದಲ್ಲಿ ಗುಂಪುಗಾರಿಕೆ ಇರ್ತದೆ, ಸಿದ್ದರಾಮಯ್ಯ ಸರ್ಕಾರದಲ್ಲಿ ಗುಂಪುಗಾರಿಕೆನೇ ಇಲ್ಲ. ಯಾಕೆಂದರೆ ಸಿದ್ದರಾಮಯ್ಯನ ಕೆಪಾಸಿಟಿ ಹಂಗಿದೆ. ಡಿ ಕೆ ಶಿವಕುಮಾರ್ ಆಗಿರ್ಬೋದು, ಅವರು ಸಿ ಎಂ ಒಪ್ಪಂದ ಅಂತ ಹೇಳ್ತಾರೆ, ಅದು ಒಪ್ಪಂದ ಆಗಿರ್ಬೋದು ದೊಡ್ಡ ಮಟ್ಟದಲ್ಲಿ, ಅದನ್ನು ಹೈಕಮಾಂಡ್ ಬಂದು ಮಾಡ್ತಾರೆ. ಆದರೆ ಸಿದ್ದರಾಮಯ್ಯನ ಸರ್ಕಾರ ಚೆನ್ನಾಗಿ ನಡೀತಾ ಐತೆ. ಇನ್ನೂ ಈ ಮೂರು ವರ್ಷ ಪೂರೈಸ್ತದೆ. ಮುಂದಿನ ಎರಡು ಸಾವಿರದ ಇಪ್ಪತ್ತೆಂಟರ ಚುನಾವಣೆಗೂ ಕಾಂಗ್ರೆಸ್ ಮನೆ ಒಳಗೆ ಏನೇನು ಆಗಬೇಕು ಅದು ಆಯ್ತದೆ. ಇವರು ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಅಪಪ್ರಚಾರಕ್ಕೆ ಯಾರೂ ಕಿವಿಗೊಡೋದಿಲ್ಲ. ನಾವು ಹೇಳಕ್ಕೆ ಇಷ್ಟಪಡ್ತೀವಿ.
ಹೇಳಿ, ಎಲ್ಲಿಂದ ಬಂದಿದ್ದೀರಿ ಸರ್ ನೀವು?
ಸ ನಾವು ಚನ್ನಪಟ್ಟಣ ಚನ್ನಪಟ್ಟಣ ತಾಲೂಕು ಹಿರಿಸೆ ಹೋಬಳಿ ದಿಡ್ಗ ಗ್ರಾಮ. ನಮ್ಮಲ್ಲಿ ಈ ಚುನಾವಣೆ ಹಿಂದಿಂದಲೂ ಈ ಜೆ ಡಿ ಎಸ್ ಭದ್ರಕೋಟೆ ಹಾಸನ ಜಿಲ್ಲೆ ಇತ್ತು. ಹೊಳೆನರಸೀಪುರ ಅವರು ಎಪ್ಪತ್ತು ಸಾವಿರ ಲೀಡು, ಚ ಶ್ರವಣಬೆಳಗೊಳ ಕ್ಷೇತ್ರ ಐವತ್ತೇಳು ಸಾವಿರ ಲೀಡಿತ್ತು. ಇವತ್ತು ಎರಡು ಕ್ಷ ಎರಡು ಈ ಕ್ಷೇತ್ರದಿಂದ ಒಂದು ಲಕ್ಷದ ಮೂವತ್ತು ಸಾವಿರ ಜನ ಚೇಂಜ್ ಮಾಡಿ ಇವತ್ತು ಶ್ರೇಯಸ್ ಪಟೇಲನ್ನು ಗೆಲ್ಲಿಸಿದ್ದಾರೆ. ನಮ್ಮ ಚನ್ನಪಟ್ಟಣ ತಾಲೂಕು ಶ್ರೇಯಸ್ ಪಟೇಲ್ಗೆ ಲೀಡ್ ಕೊಟ್ಟಿದೆ, ಹೈಯೆಸ್ಟ್ ಲೀಡು. ಜೆ ಡಿ ಎಸ್ ಭದ್ರಕೋಟೆ ಅವ್ರದ್ದೇ ಅಪ್ಪ, ಮಕ್ಕಳು, ಮಗ, ಅಳಿಯ, ಇವ್ರದ್ದೇ ರಾಜ್ಯಭಾರ. ಅವ್ರದ್ದು ಹೇಳಿದ್ದೆ ಡೈರಿ ಅವ್ರು ಹೇಳಿದ್ದೇ ಆಗಬೇಕು, ಎಲ್ಲ ಅವ್ರು ಹೇಳಿದ್ದೆ ಕಂಟ್ರೋಲ್ ಆಯಿತು. ಇವತ್ತು ಜನ ವಾಲ ವಾಲಂಟಿಯರಾಗಿ ಚೇಂಜ್ ಆಗಿದ್ದಾರೆ. ಜೆ ಡಿ ಎಸ್ ಮನೇಲಿ ಹೆಂಗಸ್ರುಗಳು ಹೇಳ್ತಾರೆ, ನಮ್ಮ ಗೌ ಗಂಡಸ್ರಿಗೆ ಹೇಳ್ಬೇಡಿ, ಗಂಡಸ್ರಿಗೆ ಹೇಳ್ಬೇಡಿ, ನೀವು ಕಾಂಗ್ರೆಸ್ ಓಟ್ ಹಾಕ್ತೀವಿ. ಸಿದ್ದರಾಮಯ್ಯವ್ರದ್ದು, ಡಿ ಕೆ ಶಿವಕುಮಾರ್ ಅವ್ರದ್ದು ಆ ಪಂಚ ಯೋಜನೆ ನಮಗೆ ಮನೆಗೆ ನಾಲ್ಕು ಸಾವಿರದ ಇನ್ನೂರು ರೂಪಾಯಿ ದುಡ್ಡು ಬರ್ತಾ ಇದೆ. ನಾವು ಮನೆ ಮೇಂಟೈನ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಬರಗಾಲದಲ್ಲಿ ಇಂಥ ಎಂಥ ಮಳೆ ಅತಿವೃಷ್ಟಿ ಅನಾವೃಷ್ಟಿ ಆದ್ರೂ ಮೇಂಟೈನ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಆ ಪುಣ್ಯಾತ್ಮ ಒಳ್ಳೇದು ಮಾಡಲಿ ಡಿ ಕೆ ಶಿವಕುಮಾರ್ ಅವರಿಗೆ, ಸಿದ್ದರಾಮಯ್ಯ ಅವರಿಗೆ. ನಾವು ಯಾವುದೇ ಪಕ್ಷ ಚೇಂಜ್ ಮಾಡಲ್ಲ ಅಂತೇಳಿ ಚುನಾವಣೆ ನಡೆದಂಗೆ ಒಂದೊಂದು ಊರಲ್ಲಿ ಎಂಬತ್ತು ಪರ್ಸೆಂಟ್ ಇವತ್ತು ಕಾಂಗ್ರೆಸ್ಗೆ ಓಟ್ ಹಾಕ್ತಾ ಇದ್ದಾರೆ. ಪ್ರತಿಯೊಂದು ಮನೇಲಿ ಹಳ್ಳಿಗಾಡಲ್ಲಿ ಹಳ್ಳಿಗಾಡಲ್ಲಿ ಸೊ ಸಿಟಿ ಸಿಟಿ ಎಲ್ಲ ಅವರವ್ರ ಕನ್ಸೂ ಕನ್ಸ್ಯೂಮರ್ಸ್ ತಕ್ಕಂಗೆ ನಡೀತಾ ಇದ್ದಾರೆ. ಬಟ್ ಎಲ್ಲ ಪ್ರತಿಯೊಂದು ಜಿಲ್ಲೆಯಲ್ಲೂ ಎಲ್ಲ ಚೇಂಜಸ್ ಅಸರ್ಟಿವ್ ಆಗಿದೆ. ಎಲ್ಲ ಎಲ್ಲ ತಲ ಅರಸೀಕೆರೆ ತಗೊಳ್ಳಿ, ಚನ್ನಪಟ್ಟಣ ತಗೊಳ್ಳಿ, ಅರ್ಕಲ್ಗೂಡು ತಗೊಳ್ಳಿ, ಪ್ರತಿಯೊಂದು ತಾಲೂಕುಗಳು ಲೀಡ್ ಕೊಡ್ತು. ಇವರು ಸ್ವರಾಜ್ಯ ಇಟ್ಕೊಂಡು ಏನು ಮಾಡಿದರು, ಅದು ಮಾಡ್ತೀನಿ, ಅದು ಕೆಡಕ್ತೀನಿ, ಇದು ಕೆಡಕ್ತೀನಿ, ಹಿಡಿತಲ್ಲಿ ಇಟ್ಕೊಂಡು ಹಾಸನ ಜಿಲ್ಲೆ ಹಿಡಿತಲ್ಲಿಲ್ಲ. ಕಾಂಗ್ರೆಸ್ ಭದ್ರ ಬುನಾದಿ ಕೋಟೆ. ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ನೂರ ಮೂವತ್ತೆಂಟಲ್ಲ ನೂರ ಎಪ್ಪತ್ತು ಕ್ಷೇತ್ರ ಗೆದ್ದು ಬೀರ್ತಾರೆ, ಖಂಡಿತ ಬೀರ್ತಾರೆ. ನಮ್ಮ ಸ್ವಾಮಿಗಳ ಕ್ಷೇತ್ರದಲ್ಲಿ ಎಷ್ಟು ಈ ಸಲ ಪಾಪ ಒಂದೂವರೆ ಸಾವಿರ ಲೀಡರ್ಸ್ ಹೋದ್ರು, ಬರೀ ಎಂಟೇ ದಿವಸಕ್ಕೆ ಅವರಿಗೆ ಟಿಕೆಟ್ ಕೊಟ್ಟರು. ಸೊ ಒಂದು ತಿಂಗಳು ಮುಂಚೆ ಟಿಕೆಟ್ ಕೊಟ್ಟರೆ ಗೋಪಾಲ ಸ್ವಾಮಿಯವ್ರು ಗೆದ್ದಿರೋರು.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.